ಇಸ್ರೇಲ್ನ ಅತಿದೊಡ್ಡ ಆಸ್ಪತ್ರೆಯ ಮೇಲೆ ಕ್ಷಿಪಣಿ ದಾಳಿ ನಡೆಸಿದ ಇರಾನ್, ಬಹಳಷ್ಟು ನಾಶನಷ್ಟ. ಇರಾನ್ನ ಪರಮಾಣು ಕ್ಷಿಪಣಿ ಕಾರ್ಯಕ್ರಮಕ್ಕೆ ಸಂಬಂಧಿಸಿದ ತಾಣಗಳ ಮೇಲಿನ ದಾಳಿಯನ್ನು ನಿಲ್ಲಿಸಿ ಇಸ್ರೇಲ್ಗೆ ಫ್ರಾನ್ಸ್ ಅಧ್ಯಕ್ಷ ಮ್ಯಾಕ್ರಾನ್ ಆಗ್ರಹ. ರಾಹುಲ್ ಗಾಂಧಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ ಪ್ರಧಾನಿ ಮೋದಿ. ಜುಲೈ 14ರಿಂದ ಎರಡನೇ ಮತ್ತು ನಾಲ್ಕನೇ ಶನಿವಾರದ ರಜೆಗೆ ಕತ್ತರಿ. ಇವೆರಡು ಕೆಲಸದ ದಿನಗಳು, ಸುಪ್ರೀಂ ಕೋರ್ಟ್ ಆದೇಶ. ಗೃಹಲಕ್ಷ್ಮಿ ಫಲಾನುಭವಿಗಳ ಪರಿಷ್ಕರಣೆ ಇಲ್ಲ, ಈಗಿನ ವ್ಯವಸ್ಥೆ ಮುಂದುವರಿಯುತ್ತದೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಸ್ಪಷ್ಟನೆ. ಬೆಂಗಳೂರಿನ ಅಪಾರ್ಟ್ಮೆಂಟ್ನ ಶೌಚಗುಂಡಿಯಲ್ಲಿ ಮಾನವ ಅಸ್ಥಿಪಂಜರ ಪತ್ತೆ. ಏರ್ ಇಂಡಿಯಾ ಸಹ ಪೈಲಟ್ ಕ್ಲೈವ್ ಕುಂದರ್ ಅವರ ಅಂತ್ಯಕ್ರಿಯೆ, ಕುಟುಂಬದಿಂದ ಅಂತಿಮ ವಿದಾಯ. ಮಳೆಹಾನಿ ಸಂತ್ರಸ್ತರಿಗೆ ತಕ್ಷಣವೇ ಪರಿಹಾರ ಹಣ ವಿತರಿಸಿ, ಸಚಿವ ದಿನೇಶ್ ಗುಂಡೂರಾವ್. 2024ರಲ್ಲಿ ಸುಮಾರು 28.49 ಕೋಟಿ ರೂಪಾಯಿಗಳ ರೈಲ್ವೆ ಅಭಿವೃದ್ಧಿ ಕಾರ್ಯಕ್ಕೆ ಪ್ರಧಾನಿ ಮೋದಿ ಶಿಲಾನ್ಯಾಸ. ಇದೀಗ ಕಾರ್ಪೊರೇಟ್ ಶೈಲಿಯಲ್ಲಿ ಬಂಟ್ವಾಳ ರೈಲು ನಿಲ್ದಾಣ. ಜನಪರ ಯೋಜನೆಗಳಿಂದ ಜನಮನ ಗೆದ್ದಿರುವ ಲಂಚುಲಾಲ್, ಮಂಗಳೂರು ಉಳ್ಳಾಲ ಪೊಲೀಸ್ ಠಾಣೆಗೆ ಕಂಪ್ಯೂಟರ್ಗಳ ಕೊಡುಗೆ. ಮಂಗಳೂರು ಲೋಕಾಯುಕ್ತ ದಾಳಿ, ಸರ್ವೇಯರ್ ನಂದೀಶ್, ಬ್ರೋಕರ್ ದಿವಾಕರ್ ಬಂಧನ. ಸೀಮಂತದ ನಿಗದಿಯಾಗಿದ್ದ ಗರ್ಭಿಣಿ ಮಹಿಳೆ ಹಾಗೂ ಆಕೆಯ ಪತಿ ಶವವಾಗಿ ಪತ್ತೆ. ಸಜಿಪಮೂಡ ಗ್ರಾಮದ ಮಿತ್ತಮಜಲು ನಿವಾಸಿ ತಿಮ್ಮಪ್ಪ ಮೂಲ್ಯ ಹಾಗೂ ಅವರ ಪತ್ನಿ ಜಯಂತಿ ಮೃತರು. ಉಪ್ಪಿನಂಗಡಿಯ ಕುಮಾರಧಾರ ನದಿ ತೀರದಲ್ಲಿ ಮೊಸಳೆ ಪ್ರತ್ಯಕ್ಷ, ಹರಿದು ಬಂದ ಜನಸಾಗರ. ಮಂಗಳೂರಿನಲ್ಲಿ ಕಾರು ಅಪಘಾತ, ಮಲಪ್ಪುರಂ ನಿವಾಸಿ ಮೊಹಮ್ಮದ್ ಅಮಲ್ ಮೃತ್ಯು, ಜೊತೆಗಿದ್ದ ವಿದ್ಯಾರ್ಥಿನಿಗೆ ಗಾಯ.
ಮಂಗಳೂರು ವಿಮಾನ ನಿಲ್ದಾಣ ರನ್ವೇ ವಿಸ್ತರಣೆ, ಪ್ರಾಧಿಕಾರದ ಅಂಗಳದಲ್ಲಿ ಭೂಸ್ವಾಧೀನ ಪ್ರಸ್ತಾಪ. ನಿಲಂಬೂರು ಉಪಚುನಾವಣೆ ಪೂರ್ಣ, ಅಭ್ಯರ್ಥಿಗಳ ಭವಿಷ್ಯ ಮತಪೆಟ್ಟಿಗೆಯಲ್ಲಿ. ಮತದಾನದ ದಿನವೇ ಬೀದಿಗೆ ಬಂದ ಕಾಂಗ್ರೆಸ್, ಅಸಮಾಧಾನದ ಜ್ವಾಲೆ. ಪ್ರಚಾರಕ್ಕೆ ಆಮಂತ್ರಣ ನೀಡಿಲ್ಲ, ಕನಿಷ್ಠ ಪಕ್ಷ ಮಿಸ್ ಕಾಲ್ ನೀಡಿಲ್ಲ, ತರೂರ್ ಬೇಸರ. ನಿಲಂಬೂರು ಉಪಚುನಾವಣಾ ಪ್ರಚಾರದಲ್ಲಿ ತನ್ನನ್ನು ಕಡೆಗಣಿಸಲಾಗಿದೆ ಎಂಬ ಶಶಿ ತರೂರ್ ಆರೋಪವನ್ನು ಅಲ್ಲಗೆಳೆದ ಕಾಂಗ್ರೆಸ್. ತಾರಾ ಪ್ರಚಾರಕರ ಪಟ್ಟಿಯಲ್ಲಿ 8ನೇ ಸ್ಥಾನದಲ್ಲಿ ತರೂರ್, ಪಟ್ಟಿ ಬಿಡುಗಡೆ ಮಾಡಿದ ಕಾಂಗ್ರೆಸ್. ಮೂತ್ರಕೋಶ ಕಾಯಿಲೆಯಿಂದ ಕಳೆದ 18 ದಿನಗಳಿಂದ ಕುವೈತ್ನ ಅದಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಮಲಯಾಳಿ ವೈದ್ಯೆ ನಿಖಿಲಾ ಪ್ರಭಾಕರನ್ ನಿಧನ. ಪ್ರಾಕೃತಿಕ ವಿಕೋಪ ಸಂತ್ರಸ್ತರ ಶಿಬಿರಕ್ಕೆ ಅಕ್ರಮ ಪ್ರವೇಶಗೈದು ಅಧಿಕಾರಿಗಳಿಗೆ ಕೊಲೆ ಬೆದರಿಕೆ, ಆರೋಪಿ ಮಾಲೂಂ ಪರಂಬದ ಶ್ಯಾಮ್ ಕುಮಾರ್ ಪೊಲೀಸರ ವಶಕ್ಕೆ. ಬದಿಯಡ್ಕ ಮಟ್ಕಾ ಕೇಂದ್ರಕ್ಕೆ ಪೊಲೀಸರ ದಾಳಿ, ಓರ್ವ ಸೆರೆ, 25,700 ರೂಪಾಯಿ ಕಾರು ವಶ. ಕಾಸರಗೋಡು ತಾಲೂಕು ತುಳುವ ಮಹಾಸಭೆ ಸಂಚಾಲಕರಾಗಿ ಪತ್ರಕರ್ತ ಪುರುಷೋತ್ತಮ ಭಟ್ ನೇಮಕ. ಹೊಸಂಗಡಿ ಪೀಸ್ ಕ್ರಿಯೇಟಿವ್ ಶಾಲೆಯಲ್ಲಿ ವಾಚನ ದಿನ ಆಚರಣೆ. ಓದುವ ಅಭಿರುಚಿಯನ್ನು ಬೆಳೆಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜನೆ. ಉಪ್ಪಳ ಬಳಿಯ ದಡ್ಡಂಗಡಿ ಕಂಚಿಲ ನಿವಾಸಿ 35ರ ಹರೆಯದ ಇಲೆಕ್ಟ್ರಿಷಿಯನ್ ಶರಣ್ ರಾಜ್ ನೇಣು ಬಿಗಿದ ಸ್ಥಿತಿಯಲ್ಲಿ ಮನೆಯೊಳಗೆ ಪತ್ತೆ. ಅವ್ಯವಸ್ಥೆಯ ಆಗರವಾದ ಬೇಕೂರು ರುದ್ರಭೂಮಿ, ಶಾಶ್ವತ ಪರಿಹಾರಕ್ಕೆ ನಾಗರಿಕರ ಒತ್ತಾಯ. ಕೇವಲ 0.020 ಮಿಲಿ ಚಿನ್ನದಲ್ಲಿ ಭಜನೆ ತಾಳ ನಿರ್ಮಿಸಿದ ಕಾಸರಗೋಡು ಜಿಲ್ಲೆಯ ಖ್ಯಾತ ಸೂಕ್ಷ್ಮ ಕಲಾವಿದ ವೆಂಕಟೇಶ್ ಆಚಾರ್ಯ.